ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಟೈಮ್ ಆಲ್ರೆಡಿ ಐದೂವರೆ. ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆಯಿಂದ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಫ್ರೀನೇ ಇರಲಿಲ್ಲ ನನಗಂತೂ ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕೆ. ಆ, ಮನೆ ಕೆಲಸ ಎಲ್ಲ ತುಂಬ ಇತ್ತು. ಆ, ನಾನು ಯಾ- ಗುರುವಾರ ಶುಕ್ರವಾರ ಯಾವುದೇ ವಾರ ಎಲ್ಲ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೆ ಅಂತ ಹೇಳ್ತೀನಿ. ಅದಕ್ಕೆ ಇವತ್ತು ಆ, ಮನೆ ಎಲ್ಲನೂ ಕ್ಲೀನ್ ಮಾಡಿ, ಯಕ್ಷಿತ್ಗೆ ಸ್ಕೂಲ್ ಬೇರೆ ರಜಾ ಇತ್ತಲ್ವ, ಅವನು ಮಧ್ಯಾಹ್ನ ಎಲ್ಲ ಮಲಗಲೇ ಇಲ್ಲ. ಇವಾಗ ಮೂರು ಗಂಟೆ ಹಂಗೆ ಮಲ್ಕೊಂಡಿದ್ದಾನೆ, ಇನ್ನೂ ಎದ್ದಿಲ್ಲ, ಮಲಗಿದ್ದಾನೆ. ಆ, ನಾನು ಅವನು ಎದ್ದೇಳೋ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಆ, ಸ್ನಾನನೂ ಕೂಡ ಮುಗಿಸ್ಕೊಂಡೆ. ಅಮ್, ಎಷ್ಟು ಕೆಲಸ ಅಂತಂದರೆ ಬೆಳಗ್ಗೆಯಿಂದ ಫ್ರಿಡ್ಜ್ ಕ್ಲೀನ್ ಮಾಡಬೇಕಾಗಿತ್ತು, ಅದನ್ನೆಲ್ಲನೂ ಕ್ಲೀನ್ ಮಾಡಿ, ಆ, ಮನೆಯೆಲ್ಲನೂ ಒರೆಸಿ, ಹಾಗೆ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ, ಆ, ಸ್ವಲ್ಪ ಬಟ್ಟೆಗಳೆಲ್ಲ ನೀಟಾಗಿ, ಕೆಲವೊಂದು ಬಟ್ಟೆಗಳೆಲ್ಲ ಯಕ್ಷಿತ್ತು ಗಲೀಜಾಗಿರುತ್ತಲ್ಲ, ಅದೆಲ್ಲ ನೀಟಾಗಿ ವಾಶ್ ಆಗ್ತಾನೆ ಇರಲಿಲ್ಲ ಮೆಷಿನಲ್ಲಿ. ಅದನ್ನೆಲ್ಲನೂ ಕೂಡ ಕೈಯಲ್ಲಿ ಒಗೆದು ಮತ್ತೆ ಸಪ್ರೇಟ್ ಬಟ್ಟೆಗಳನ್ನೆಲ್ಲನೂ ಮೆಷಿನ್ಗೆ ಹಾಕಿ, ಅಯ್ಯಪ್ಪ ದೇವರೇ, ಸಿಕ್ಕಾಪಟ್ಟೆ ಕೆಲಸ ಆಯಿತು. ಮಧ್ಯಾಹ್ನ ಹೇಳಿದ್ನಲ್ಲ ನಾನು, ಏನು ಏನಾದರೂ ತಿನ್ಬೇಕು ಇವಾಗಲಾದರೂ. ಮಧ್ಯಾಹ್ನದಿಂದ ಏನು ಬೆಳಗ್ಗೆ ತಿಂದಿದ್ದಷ್ಟೇ. ಸ್ವಲ್ಪ ಆ, ಪುಳಿಯೋಗರೆ ಮಾಡಿದ್ದೆ, ಮತ್ತು ಸಾಂಬಾರು ಮಾ ಸಾಂಬಾರಿತ್ತು, ಸಾಂಬಾರಿಗೇ ರೈಸ್ ಮಾಡಿ ಕೊಟ್ಟೆ. ಆ, ಈ ಥರ ಆಯಿತು. ಏನು ಬೆಳಗ್ಗೆ ತಿಂದಿದ್ದಷ್ಟೇ, ಮತ್ತು ಮಧ್ಯಾಹ್ನ ಅಟ್ಲೀಸ್ಟ್ ಹಣ್ಣೇನಾದ್ರೂ ತಿಂತಿದ್ದೆ, ಅದನ್ನು ತಿಂದಿಲ್ಲ ಇವತ್ತು. ಅಷ್ಟು ಕೆಲಸ ಇತ್ತು ಇವತ್ತು. ಆ, ಯಕ್ಷಿತ್ ಇನ್ನೂ ಎದ್ದಿಲ್ಲ, ಆ, ಮಲಗಿದ್ದಾನೆ. ಅವನು ಎದ್ದೇಳುವ ಅಷ್ಟರಲ್ಲಿ ಆ, ನಾನು ಮತ್ತು ಇವತ್ತು ಸ್ಕಿನ್ ಕೇರು ಅದನ್ನೆಲ್ಲನೂ ಕೂಡ ಮುಗಿಸ್ಕೊಂಡಿದ್ದೀನಿ. ಆ, ಅಯ್ಯೋ ಕೆಲಸ ಎಲ್ಲ ಇದ್ದಿದ್ದೆ ಯಾವಾಗ್ಲೂ ಇರಪ್ಪ ಅಂತ ಹೇಳಿ ಸ್ವಲ್ಪ ಟೈಮ್ ತಗೊಂಡು ಸ್ಕಿನ್ ಕೇರು ಹೇರ್ ಕೇರ್ ಎಲ್ಲ ಮಾಡ್ಕೊಂಡಿದ್ದೀನಿ ಇವತ್ತು. ಆ, ಒಂಥರ ಖುಷಿ ಆಗ್ತಾ ಇದೆ ಇವತ್ತು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನಾಳೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಎಸ್, ನಾಳೆ ನಮ್ಮೂರಿಗೆ ಹೋಗ್ತಾ ಇದ್ದೀವಿ ನಾವು. ಹ್ಮ್. ಪಿತೃಪಕ್ಷ ಇದೆಯಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ. ಆ, ಇನ್ನೂ ಕೆಲವರೆಲ್ಲ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ನನಗೆ, ಶ್ರುತಿ ಯಾಕೆ ಹಬ್ಬಕ್ಕೆ ಹೋಗಿಲ್ಲ ನೀವು, ಆ, ಬೆಂಗಳೂರಲ್ಲೇ ಇದ್ದೀರಾ ಅಂತೆಲ್ಲ ಕೇಳ್ತಾ ಇದ್ರಿ. ಆ, ಗೊತ್ತಿಲ್ಲ ನನಗೆ ಯಾವ ಹಬ್ಬ ಏನು ಅಂತ ಹೇಳಿ. ನಾನು ಅದೇ ನಾನ್ ವೆಜ್ ತಿಂತಾ ಇಲ್ಲ ಅಂತ ಹೇಳಿದ್ನಲ್ಲ ಟ್ವೆಲ್ ಡೇಸು, ಆ ಹಬ್ಬದ ಬಗ್ಗೆ ಹೇಳ್ತಾ ಇದ್ದೀರೇನೋ ಅಂತ ಅಂದ್ಕೊಂಡೆ. ಆ, ಇರ್ಬೋದೇನೋ ಮೇ ಬಿ, ನಮ್ಮೂರು ಅಕ್ಕಪಕ್ಕ ಇರೋರು ಕೇಳಿರ್ತೀರ. ಆ, ಹೌದು, ಹೋಗಬೇಕಾಗಿತ್ತು. ಯಾಕೆ ಹೋಗಲಿಲ್ಲ ಅಂತಂದರೆ, ಒಂದು ಆ, ಆನಂದಿಗೆ ರಜೆ ಇರಲಿಲ್ಲ, ಯಕ್ಷಿತ್ ಸ್ಕೂಲಿಗೆ ಹೋಗ್ತಿದ್ದ. ಆ, ಜೊತೆಗೆ ಮೇಯ್ನ್ ರೀಸನ್ ಏನು ಅಂತಂದರೆ, ಇವನನ್ನ ನಾನೊಬ್ಬಳೇ ಬಸ್ಸಲ್ಲೆಲ್ಲೂ ಕರ್ಕೊಂಡು ಹೋಗೋದಕ್ಕಾಗಲ್ಲ, ಅದೊಂದು ರೀಸನ್ನು. ಯೂಶ್ವಲಿ ನಾನು ಎಲ್ಲೂ ಹೋಗೋದೇ ಇಲ್ಲ ಯಕ್ಷಿತ್ನ ಕರ್ಕೊಂಡು ಒಬ್ಬಳೇನೆ, ರೇರು ಹೋಗೋದು ನಾನು. ಆ, ಇನ್ನೊಂದು ಮೇಯ್ನ್ ರೀಸನ್ ಏನಪ್ಪ ಅಂತಂದರೆ, ನಂದು ಮಂತ್ಲಿ ಪ್ರಾಬ್ಲಮ್ ಇತ್ತು. ಅದೊಂದು ಆ ಹಬ್ಬಕ್ಕಂತೂ ತುಂಬ ಅಂದರೆ ತುಂಬ ಸ್ಟ್ರಿಕ್ಟ್ ಆ ಹಬ್ಬ. ಆಮ್, ಏಕೆಂದ್ರೆ ನಾನು ಹೇಳ್ದಾಗೆ ನಾನ್ ವೆಜ್ ತಿನ್ನೋಂಗಿಲ್ಲ. ಜೊತೆಗೆ ನಮ್ಮೂರಲ್ಲಿ ಯಾವ ಥರ ಅಂತಂದರೆ ಆ ಹಬ್ಬಕ್ಕೆ ಒಗ್ಗರಣೆ ಏನೂ ಹಾಕೋಂಗಿಲ್ಲ, ಮತ್ತು ಚಪಾತಿ, ರೊಟ್ಟಿ, ದೋಸೆ ಆ ಥರದ್ದೆಲ್ಲ ಏನೂ ಮಾಡೋಂಗಿಲ್ಲ. ಅಷ್ಟು ಸ್ಟ್ರಿಕ್ಟಾಗಿ ಒಂದು ಹನ್ನೆರಡು ದಿನ ಮಾಡಬೇಕು. ಈ ಥರ ಮಂತ್ಲಿ ಪ್ರಾಬ್ಲಮ್ ಆದ್ರಂತೂ ನಮ್ಮ ಅತ್ತೆ ನನ್ನ ಒಳಗಡೆನೇ ಸೇರಿಸ್ಕೊಳ್ಳಲ್ಲ, ಅದು ಅಷ್ಟೊಂದು ಸ್ಟ್ರಿಕ್ಟಾಗಿರುತ್ತೆ ಹಬ್ಬ. ಸೊ ಹಾಗಾಗಿ ಬೇಡ ಯಾಕೆ ಹೋಗೋದು ಅಂತ ಹೇಳಿ ನಾನು ಹೋಗಲಿಲ್ಲ. Last year ಹೋಗಿದ್ದೆ ನಾನು. Last year ಹೋಗಿದ್ದೆ. ನಮ್ಮ ಅಪ್ಪ ಅದೇನೇ ಅಂತಾಯಿತು, ಅವರಿಗೂ ಕೂಡ ಹುಷಾರಿರಲಿಲ್ಲ. ನನಗೇನಾದರೂ ನಾನು ಈ ಥರ ಹೇಳೋಕ್ಕಾಗಲ್ಲ ಅಲ್ಲ ಅವರಿಗೆ. ಸೊ ಹಾಗಾಗಿ ನಾನೇನಾದರೂ ಹುಷಾರಾಗಿದ್ದರೆ ನಾನೇ ಬಂದು ಕರ್ಕೊಂಡು ಹೋಗ್ಬಿಡ್ತಿದ್ದೆ, ನನಗೂ ಹುಷಾರಿಲ್ವಲ್ಲ ಅಂತ ಹೇಳ್ತಾಯಿದ್ರು. ಸೊ Last year ಹೋಗಿದ್ದೆ ನಾನು. ತುಂಬ ಚೆನ್ನಾಗಿರುತ್ತೆ ಹಬ್ಬ ಮಾತ್ರ, ಸಖತ್ತಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು ಹೋದ ವರ್ಷ ಹೋಗಿದ್ದಿದ್ದು. ಈ ವರ್ಷವೂ ಹೋಗಬೇಕು ಅನ್ನೋದಿತ್ತು, ಬಟ್ ಈ ಥರ ಆಯ್ತಲ್ಲ, ಹಾಗಾಗಿ ಹೋಗೋದಕ್ಕಾಗಲಿಲ್ಲ. ಹಾಗೆ ಯಾವ ಥರ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು ನಾನು ಲಾಸ್ಟ್ ಇಯರ್ದು ವೀಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಂದರೆ ಚೆಕ್ ಮಾಡಿ ನೀವು. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಆ ಹಬ್ಬನ ಅಂತೂ. ನಂಗೆ ತುಂಬ ಇಷ್ಟ ಆಗ ಇಷ್ಟ ಆಯಿತು. ಅಷ್ಟು ಚೆನ್ನಾಗಿ ಇದು ಮಾಡ್ತಾರೆ ಹಬ್ಬನ. ಸೊ ನಾಳೆ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ನಾಳೆ ಪಿತೃಪಕ್ಷ ಇದೆ. ಸೋಮವಾರ ಆನಂದ್ ಅವ್ರ ಊರಲ್ಲಿದೆ. ಒಂದು ನಾಲ್ಕು ದಿನ, ಸೋಮವಾರ ಹೋದರೆ ನಾವು ಬುಧವಾರ ಬರ್ತೀವಿ. ಬುಧವಾರ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಅಲ್ವಾ, ಅವತ್ತು ಕೂಡ ಆನಂದಿಗೆ ರಜೆ ಇರುತ್ತೆ. ಸೋಮವಾರ ಮತ್ತು ಮಂಗಳವಾರ ಆ್ಯಸ್ ಯೂಶುವಲ್ ರಜೆ ಹಾಕ್ಕೊತಾರೆ. ವರ್ಷ ವರ್ಷವೂ ಕೂಡ ಅದೇ ಥರನೇ. ಸೋಮವಾರ ನಾವು ನಾನ್ ವೆಜ್ ಮಾಡಲ್ಲ, ಸಿಹಿ ಊಟ ನಮ್ಮದು ಆನಂದ್ ಊರವ್ರ ಕಡೆ ನಾನ್ ವೆಜ್ ಮಾಡಲ್ಲ ಪಿತೃಪಕ್ಷಕ್ಕೆ. ನೆಕ್ಸ್ಟ್ ಡೇಗೆ ಮಾಮೂಲಿ ನಾನ್ ವೆಜ್ ಮಾಡ್ಕೊಂಡು ತಿನ್ಬೋದು, ಆ ಥರ ಇರೋದು. ಇನ್ನು ನಮ್ಮೂರಲ್ಲಿ ನಾನ್ ವೆಜ್ಜೇ ಇರೋವಂಥದ್ದು. ಸೊ ಖುಷಿ ಆಗ್ತಾಯಿದೆ ನಮ್ಮೂರಿಗೆ ಹೋಗೋದಕ್ಕೆ. ನಮ್ಮೂರಿಂದ ಹಾಗೆ ಆನಂದ್ ಅವ್ರ ಊರಿಗೆ ಹೋಗೋದು. ನೋಡೋಣ, ನಾಲ್ಕು ದಿನ ಚೆನ್ನಾಗಿರುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಲಗೇಜ್ ಪ್ಯಾಕ್ ಮಾಡಿಲ್ಲ, ಲಗೇಜ್ ಪ್ಯಾಕ್ ಮಾಡಬೇಕು ಮೇಯ್ನಾಗಿ, ಅದನ್ನು ಮಾಡಬೇಕು. ಸೊ ಇವಾಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ಏನು ಅನ್ನೋದನ್ನೆಲ್ಲ ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನನಗೆ ಮೇಯ್ನಾಗಿ ನಮ್ಮೂರಿಗೆ ಹೋಗೋದಕ್ಕೆ ಏನಕ್ಕಪ್ಪ ಖುಷಿ ಅಂತಂದರೆ, ನಮ್ಮೂರಲ್ಲೆಲ್ಲ ಯೂಶ್ವಲಿ ಹೆಣ್ಮಕ್ಳಿಗೆಲ್ಲ ಅದೇ ಖುಷಿ ಆಗೋದು ಅನಿಸುತ್ತೆ. ಯಾರಾದರೂ ಹೆಣ್ಮಗಳು ಊರಿಗೆ ಬಂದಿದ್ದಾರೆ ಅಂತಂದರೆ ಚೆನ್ನಾಗಿ ಮಾತಾಡಿಸ್ತಾರಲ್ವ ಪ್ರೀತಿಯಿಂದ. ಇವಾಗ ಬಂದ ಮಗ ಚೆನ್ನಾಗಿದೆಯಾ ಶ್ರುತಿ, ನಿನ್ನ ಮಗ ಏನು ಮ ಎಲ್ಲಿದ್ದಾನು, ಹೇಗೆ ಎತ್ತ ಅಂತೆಲ್ಲ ಮಾತಾಡಿಸ್ತಾರಲ್ಲ, ಅದೊಂಥರ ಖುಷಿ ಆಗುತ್ತೆ. ನನಗೂ ಕೂಡ ಅದೇ ಥರನೇ ನಮ್ಮೂರಲ್ಲೆಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ ಹೋದಾಗೆಲ್ಲ, ಅದೊಂದು ಖುಷಿ ನಮಗೆ. ತುಂಬ ಇಷ್ಟ ಆಗುತ್ತೆ ನನಗೆ ಅದಕ್ಕೆ ಹೋಗೋದಕ್ಕೇ. ಯಾವಾಗ ಬಂದೆ ಏನು ಅಂತೆಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ಎಲ್ಲರೂ ಕೂಡ ಸೇರ್ತೀವಲ್ಲ, ಅದೊಂದು ಗೊತ್ತಿಲ್ಲ ಅಲ್ಲಿ ಹೇಗಿರುತ್ತೆ ಏನು ಸಿಚುವೇಶನ್ ಅಂತ ಹೇಳಿ ನೋಡ್ತೀನಿ. ಆದಷ್ಟು ವ್ಲಾಗ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಲ್ಲಿ. ಏನೋ ಗೊತ್ತಿಲ್ಲ ನನಗೆ, ನಾನು ಎಲ್ರಿಗೂ ಈ ಥರ ಆಗುತ್ತೋ ಇಲ್ಲ ನನಗೆ ಈ ಥರ ಅನಿಸುತ್ತೋ ಗೊತ್ತಿಲ್ಲ. ನನಗೆ ಆನಂದ್ ನಮ್ಮೂರಿಗಿಂತ ಆನಂದ್ ಅವ್ರ ಊರಲ್ಲಿ ಕಂಫರ್ಟಬಲ್ ಆಗಿರ್ತೀನಿ ವ್ಲಾಗ್ ಮಾಡೋದಕ್ಕೆ. ನಮ್ಮೂರಲ್ಲೇ ಏನೋ ಗೊತ್ತಿಲ್ಲ, ನಂಗೆ ಅಷ್ಟು ಕಂಫರ್ಟಬಲ್ ಆಗಿರೋಕ್ಕಾಗಲ್ಲ ಆನಂದ್ ನಮ್ಮೂರಲ್ಲಿ ವ್ಲಾಗ್ ಮಾಡೋದಕ್ಕೆ. ಸೊ Last year ಕೂಡ ಹಬ್ಬಕ್ಕೆ ಹೋಗಿದ್ದೆ ಹೋಗಿದ್ನಲ್ಲ, ಆವಾಗಲೂ ಅಷ್ಟೇ ನನಗೇನೋ ವ್ಲಾಗ್ ಎಲ್ಲ ಮಾಡೋದಕ್ಕೆ ಇಷ್ಟ ಇಲ್ಲ, ಜಸ್ಟ್ ಮಿನಿ ವ್ಲಾಗ್ ಥರ ಮಾಡಿದ್ದೆ ಅಷ್ಟೇ. ಅಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ಏನೂ ನಾನು ಜಾಸ್ತಿ ತೊಗೊಳೋದಕ್ಕೆ ಆಗಲಿಲ್ಲ. ಬಟ್ ಈ ಸಲ ಸಿಚುವೇಶನ್ ಹೆಂಗಿರುತ್ತೆ ಏನು ಅಂತ ನೋಡಿಕೊಂಡು ವ್ಲಾಗ್ನ ಮಾಡೋ ಮಾಡೋ ಥರ ಇದ್ದರೆ ಖಂಡಿತವಾಗ್ಲೂ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೆಂಗಿರುತ್ತೆ ಏನು ಅಂತ ಹೇಳಿ. ಯೂಶ್ವಲಿ ಪಿತೃಪಕ್ಷ ಅಂತಂದರೆ ಎಡೆ ಇಕ್ಕೋದು ಅದೇ ಅಲ್ವಾ. ಮತ್ತು ಪ್ರಿಪ್ರೇಷನ್ ಅದೆಲ್ಲ ಬೇಗನೆ ಹೋಗೋಣ ಅಂದ್ಕೊಂಡಿದ್ದೀವಿ, ಮಾರ್ನಿಂಗಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಿರ ಎಷ್ಟೊತ್ತಿಗಾಗುತ್ತೆ ಏನು ಅಂತೇಳಿ ಹಂಗೆ ಅಂದ್ಕೊತೀವಿ, ಎದ್ದೇಳೋದೇ ಲೇಟ್ ಮಾಡಿಬಿಡ್ತೀವಿ ಸಂಡೇ ಅಂತ ಹೇಳಿದ್ದೀನಿ. ಆನಂದ್ ನೆನ್ನೆನೇ ಕೇಳ್ತಾಯಿದ್ರು ಎಷ್ಟೊತ್ತಿಗೆ ಹೋಗೋಣ ಅಂತ ಹೇಳಿ, ಒಂದು ಎಂಟೊಂಬತ್ತು ಗಂಟೆ ಹಂಗೆ ಹೊರಡೋಣ ಅಂತ ಹೇಳಿದ್ದೀನಿ. ಬೇಗನೆ ಬಾ, ಬೇ ಶನಿವಾರನೇ ಬಾ ಅಂತ ಹೇಳಿದರು ನಮ್ಮ ಅತ್ತಿಗೆ ಮತ್ತು ನಮ್ಮ ಅವ್ವ ಇಬ್ಬರೂ. ಇವನನ್ನು ಕರ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಶನಿವಾರ ಬೆಳಗ್ಗೆಲೇ ಬರ್ತೀನಿ, ಸಾರಿ ಭಾನುವಾರ ಬೆಳಗ್ಗೆಲೇ ಬರ್ತೀನಿ ಅಂತ ಹೇಳಿದ್ದೀನಿ. ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಯಕ್ಷಿತಿಗೆ ಹಾಲು ಕಾಯಿಸಿ ಕೊಡಬೇಕು, ಸ್ವಲ್ಪ ಲಗೇಜ್ ಎಲ್ಲನೂ ಪ್ಯಾಕ್ ಮಾಡ್ಕೊತೀನಿ. ಪ್ಯಾಕ್ ಮಾಡಿಕೊಂಡು ರಾತ್ರಿ ಊಟಕ್ಕೆಲ್ಲ ರೆಡಿ ಮಾಡಬೇಕು. ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನು ಆಯ್ತಾ ನಿದ್ದೆ? ಅಯ್ಯೋ ಅಯ್ಯೋ ಏನಾಯ್ತಪ್ಪ ಏನಾಯ್ತಪ್ಪ? ಹ್ಞೂ ಏನಾಯಿತು? ಹಾಯ್ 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 ಹಾಯ್. ಹ್ಞೂ ಆಯ್ತು ನೋಡಿ, ಆಯ್ತು ನೋಡಿ. ರಾತ್ರಿಗೆ ಚೆನ್ನಾಗಿ ನಿದ್ದೆ ಮಾಡ್ತೀಯ, ಇಷ್ಟೋ ತನಕ ಮಲ್ಕೊಬಿಡು, ರಾತ್ರಿಲಿ ನಮ್ಮನ್ನು ಗೋಳಿಕೊ. ಅಲ್ಲ ಅಲ್ಲ ಮಗನೇ, ನೀನು ಹಾಗೆ ತಾನೇ ಮಾಡೋದು ನೀನು ಅಲ್ವಪ್ಪ? ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡೂವರೆ ಆದರೂ ನಿದ್ದೆನೇ ಮಾಡಲ್ಲ, ಆ ಥರ ಇದು ಮಾಡ್ತಾನೆ. ಈ ನಡುವೆನೇ ಜಾಸ್ತಿ ಹಾಗೆ. ಸ್ಕೂಲಿಂದ ಬಂದ ತಕ್ಷಣವೇ ಮಲಗಿಸ್ತೀನಿ, ಹಾಗಾದ್ರೂ ಕೂಡ ಮೂರುವರೆ ನಾಲ್ಕು ಗಂಟೆಗೆ ಎದ್ದೇಳ್ತಾನೆ. ಅದಕ್ಕೆ ಇವಾಗ ಏನು ಮಾಡ್ತೀನಿ ಅಂತಂದರೆ ಮ್ಯಾಕ್ಸಿಮಮ್ ಅಂದರೆ ಎರಡು ಅವರ್ ಮಲಗಿಸ್ತೀನಿ ಅಷ್ಟೇ, ಅದಾದಮೇಲೆ ಮಲಗ್ಸೋಕೆ ಹೋಗಲ್ಲ. ಇವತ್ತಂತಂದರೆ ರಜೆ ಇರುತ್ತಲ್ವ, ಹಾಗಾಗಿ ನಿದ್ದೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಬೇರೆ ದಿನ ಎಲ್ಲ ನಾನೇ ಎಬ್ಬಿಸ್ಬಿಡ್ತೀನಿ ಎರಡು ಅವರ್ ಆಗ್ತಿದ್ದಂಗೆ. ಆನಂದ್ ಕೂಡ ಅದನ್ನೇ ಹೇಳ್ತಾರೆ, ಎರಡು ಅವರ್ ಆಗ್ತಿದ್ದಂಗೆ ಎಬ್ಬಿಸ್ಬಿಡು ಅವನು, ರಾತ್ರಿಲಿ ನಮಗೆ ನಿದ್ದೆ ಕೊಡೋದಿಲ್ಲ, ಬೇಗ ಮಲಗೋದಿಲ್ಲ ಅಂತ ಹೇಳಿ. ಹಾಗಾಗಿ ಮಲಗಿಸ್ಬಿಡ್ತೀನಿ, ಎಬ್ಬಿಸ್ಬಿಡ್ತೀನಿ ಎರಡು ಅವರ್ ಆಗ್ತಿದ್ದಂಗೆ. ಇವತ್ತಂತಂದರೆ ಲೇಟಾಗಿ ಮಲ್ಕೊಂಡಿದ್ನಲ್ಲ, ಸರಿ ಮಲಗಿರಲಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ, ನನಗೂ ಕೂಡ ಕೆಲಸ ಇತ್ತಲ್ವ ಹಾಗಾಗಿ. ಅಲ್ಲ ಮಗನೇ, ಅಲ್ಲ ನಿದ್ದೆ ಆಯಿತಾ ನಿದ್ದೆ ಆಯಿತಾ? ಆಮೇಲೆ ಇನ್ನೊಂದೇನು ಅಂತಂದರೆ ಮನೇಲಿದ್ದರೆ ಸರಿಯಾಗಿ ಊಟನೇ ಮಾಡೋದಿಲ್ಲ ಇವನು, ಅದೇ ಪ್ರಾಬ್ಲಮ್. ಸ್ಕೂಲಿಗೆ ಹೋದರೆ ಎಷ್ಟು ಕರೆಕ್ಟಾಗಿರ್ತಾನೆ ಗೊತ್ತಾ, ಹೋಗ್ತಾನೆ ಸ್ಕೂಲಿಗೆ, ಸ್ಕೂಲಿಂದ ಬಂದ ತಕ್ಷಣ ಊಟ ಮಾಡಿ ಮಲ್ಕೊತಾನೆ. ಮತ್ತೆ ಇದ್ಮೇಲೆ ಏನಾದರೂ ಜ್ಯೂಸು ಇಲ್ಲ ತಿನ್ನೋಕ್ಕೆ ಏನಾದರೂ ಕೊಟ್ಟರೆ ತಿಂದ್ಕೊಂಡು ಆರಾಮಾಗಿರ್ತಾನೆ. ಮನೇಲಿದ್ದರೆ ಊಟ ತಿಂಡಿ ಏನೂ ಬೇಡ ಅವನಿಗೆ. ಅಲ್ಲ ಮಗನೇ, ಅಲ್ಲಪ್ಪ.
ಇನ್ನು ಬೆಳಿಗ್ಗೆನೇ ಬಟ್ಟೆಗಳನ್ನೆಲ್ಲನೂ ಒಣಗಾಕಿದೆ. ಸರಿ ಎತ್ತಿಟ್ಕೊಬಿಡೋಣ, ಸಂಜೆ ಆಯಿತು ಹೆಂಗಿದ್ರು ಅಂತ ಹೇಳಿ ಬಟ್ಟೆಗಳನ್ನೆಲ್ಲನೂ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ನಂದು ಹೇರಿಗೆ ನಾನು ಎನ್ನ ಮೆಹಂದಿ ಪೌಡರ್ನ ಅಪ್ಲೈ ಮಾಡಿದ್ದೆ. ಈ ಸಲ ಅಂತೂ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ನಾನು ಮೊಸರು ಮತ್ತು ಕಾಫಿ ಪೌಡರ್ನ ಹಾಕ್ಕೊಂಡಿದ್ದೆ. ಮೊಟ್ಟೆನೂ ಕೂಡ ಹಾಕ್ಕೋಬೋದು. ನಾನು ಇದನ್ನು ಆಲ್ರೆಡಿ ಮಿನಿ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಹೇಳ್ಬೋದು. ಹೇರು ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಾಗಿತ್ತು. ಲಾಸ್ಟ್ ಟೈಮ್ಗಿಂತ ಈ ಸರಿ ಅಂತೂ ತುಂಬಾ ಚೆನ್ನಾಗಾಗಿತ್ತು ಹೇರ್ ಮಾತ್ರ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಹಾಗೆ ಊರಿಂದ ಬಂದಮೇಲೆ ಇನ್ನೂ ಬಟ್ಟೆಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಬೆಳಗ್ಗೆನೇ ಬಟ್ಟೆಗಳೆಲ್ಲನೂ ಮೆಷಿನ್ಗೆ ಹಾಕಿದ್ದೆ. ಹಾಗೆ ಕೈಯಲ್ಲೂ ಕೂಡ ಸ್ವಲ್ಪ ವಾಶ್ ಮಾಡೋದಿತ್ತು, ಅದನ್ನು ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಬಿಸಿಲು ಚೆನ್ನಾಗಿ ಬಂದಿತ್ತು ಇವತ್ತು, ಹಂಗಾಗಿ ಎಲ್ಲ ನೀಟಾಗಿ ಒಣಗಿತ್ತು. ಸರಿ ಎಲ್ಲನೂ ಎತ್ತಿಟ್ಕೊಬಿಡೋಣ, ಬಂದಮೇಲೆ ಬೇಕು ಅಂದರೆ ಮಡ್ಚಿಟ್ಕೊಳ್ಳೋಣ, ಇಲ್ಲಾಂದರೆ ಟೈಮ್ ಇದ್ದರೆ ಇವಾಗಲೇ ಮಡ್ಚ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಹಾಗೆ ಇಲ್ಲಿ ನಮ್ಮ ಮನೆ ಹತ್ರ ಮಧ್ಯಾಹ್ನ ಟೈಮಲ್ಲಿ ಅನಿಸುತ್ತೆ ಎಷ್ಟೊಂದು ಕುರಿಗಳು ಬಂದಿದೆ ನೋಡಿ. ಇನ್ನೂರು ಕುರಿಗಳೇನೋ ಇದೆಯಂತೆ ಇಲ್ಲಿ ಇದರಲ್ಲಿ. ಯಕ್ಷಿತ್ ನೋಡಿ ಬಂದು ಕೂತ್ಕೊಂಡು ಯಾವ ಥರ ನೋಡ್ತಾ ಇದ್ದಾನೆ. ನಾನು ಒಳಗಡೆ ಇದ್ದೆ, ಏನಪ್ಪ ಇದು ಸೌಂಡ್ ಆಗ್ತಿದೆಯಲ್ಲ ಅಂತ ಆಚೆ ಬಂದರೆ ಇಷ್ಟೊಂದು ಕುರಿಗಳಿದೆ. ಯಕ್ಷಿತ್ ಈ ಥರ ಆ ಕಡೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ನೋಡ್ತಾ ಇದ್ದಾನೆ. ನನ್ನ ಕರಿತಿದ್ದಾನೆ, ಅಮ್ಮ ನೋಡಲ್ಲಿ, ಅಮ್ಮ ನೋಡಲ್ಲಿ. ಇವನಿಗಂತೂ ಆಡು, ಕುರಿ ಮತ್ತು ಹಸುಗಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದೆಷ್ಟು ಇಷ್ಟ ಅಂತ. ಲಾಸ್ಟ್ ಊರಿಗೆ ಹೋಗ್ಲಕ್ ಹೋದಾಗಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ ಅವನು. ಹಸು, ಕುರಿ, ಮೇಕೆ ಅದೆಲ್ಲ ಕೂಡ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ಟೆಗಳೆಲ್ಲನೂ ಎತ್ತಿಟ್ಬಿಟ್ಟು ಕಾಫಿ ಮಾಡೋಣ ಅಂತ ಹೇಳಿ ಕಿಚನಿಗೆ ಬಂದೆ. ಅಷ್ಟರಲ್ಲಿ ಮಧ್ಯಾಹ್ನ ಪಾತ್ರೆ ವಾಶ್ ಮಾಡಿರೋದೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ. ಸರಿ ಎಲ್ಲನೂ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ನನಗೆ ಬೆಳಗ್ಗೆಯಿಂದ ಮನೆ ಕೆಲಸ ಮುಗಿಸೋ ಅಷ್ಟರಲ್ಲಿ ಸಾಕು ಸಾಕಾಯಿತು. ಜೊತೆಗೆ ಕೆಲಸ ಮಾಡಬೇಕಾದ್ರೆ ನನಗೆ ಅಷ್ಟೊಂದೇನು ನನಗೆ ಪೇಯ್ನ್ ಆಗ್ತಾ ಇರಲಿಲ್ಲ. ಆಮೇಲೆ ಯಾವಾಗ ಸ್ನಾನ ಎಲ್ಲ ಮಾಡಿದೆ, ಆಮೇಲಂತೂ ಫುಲ್ ಬಾಡಿ ಪೇಯ್ನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು ನನಗಂತೂ. ಯಾವ ಕೆಲಸನೂ ಬೇಡಪ್ಪ, ಹೋಗಿ ಮಲ್ಕೊಳ್ಳೋಣ ಅನಿಸ್ತಾಯಿತ್ತು, ಆ ಥರ ಆಗ್ತಾಯಿತ್ತು ನನಗೆ. ಮತ್ತು ಇದೆಲ್ಲ ಹಾಗೆ ಬಿಟ್ಟರೆ ಹಾಗೆ ಇರುತ್ತೆ ಅಂತ ಹೇಳಿ ನಾನು ಎಲ್ಲನೂ ಎತ್ತಿಟ್ಕೊಬಿಡೋಣ ಅಂತ ಹೇಳಿ ಒಂದೊಂದೇ ಪಾತ್ರೆಗಳೆಲ್ಲನೂ ಕೂಡ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ನಾನು ಅಂದ್ಕೊಂಡೆ ಒಟ್ಟಿಗೆ ಅಡುಗೆ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಆಮೇಲೆ ಬೇಕು ಅಂದರೆ ಬಟ್ಟೆಗಳೆಲ್ಲನೂ ಕೂಡ ಪ್ಯಾಕ್ ಮಾಡೋಣ ಅಂತ ಹೇಳಿ. ಹಂಗಾಗಿ ನಾನಿಲ್ಲಿ ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟು ಕಾಫಿ ಎಲ್ಲ ಕುಡಿದು ಆಮೇಲೆ ಬೇಕು ಅಂದರೆ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಿ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟು ಆಮೇಲೆ ಬೇಕು ಅಂದರೆ ಬಟ್ಟೆ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನಂಗೆ ಅದೇನೋ ಗೊತ್ತಿಲ್ಲ, ವಾರದ ಟೈಮಲ್ಲಿ ಏನಾದರೂ ಮನೆ ಕ್ಲೀನ್ ಮಾಡಿಲ್ಲ ಅಂತಂದರೆ ಆಮೇಲಾದರೂ ನೀಟಾಗಿ ಮನೆ ಕ್ಲೀನ್ ಮಾಡಿಬೇಕು. ಜೊತೆಗೆ ಯಾವ ಥರ ಅಂತಂದರೆ ಇವಾಗ ಮತ್ತೆ ನಾವು ಫೋರ್ ಡೇಸ್ ಊರಿಗೆ ಹೋಗ್ತಾ ಇರೋದ್ರಿಂದ ಬರೋ ಅಷ್ಟರಲ್ಲಿ ಇನ್ನೂ ಗಲೀಜಾಗುತ್ತೆ, ಇವಾಗ ಏನಾದರೂ ನಾನು ಕ್ಲೀನ್ ಮಾಡಿಲ್ಲ ಅಂತ ಹೇಳಿ ಅಂದ್ಬಿಟ್ಟು ನಾನು ನೀಟಾಗಿ ಅದಕ್ಕೆ ಒಂದು ಕಡೆಯಿಂದ ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ಟೆ. ಮಾಡೋದೇನೋ ಮಾಡಿಬಿಟ್ಟೆ. ಆಮೇಲೆ ನನಗೆ ಆ ಪೇಯ್ನ್ ಗೊತ್ತಾಗ್ತಾಯಿತ್ತು. ನಿಜವಾಗ್ಲೂ ಎಷ್ಟು ಕಷ್ಟ ಆಗ್ತಾಯಿತ್ತು ಅಂತಂದರೆ ಕೂತ್ಕೊಳ್ಳೋದಕ್ಕೂ ಕೂಡ ಆಗ್ತಾಯಿರಲಿಲ್ಲ ನನಗೆ, ಅಷ್ಟು ಬಾಡಿ ಪೇಯ್ನ್ ಆಗ್ತಾಯಿತ್ತು. ನಿಜವಾಗ್ಲೂ ಒಂದೇ ದಿನ ಅಷ್ಟೊಂದು ಕೆಲಸ ಮಾಡಿ ಮಾಡಿದರೆ ಯಾರಿಗೆ ಆದರೂ ಅಷ್ಟೇ ಅದೇ ಥರ ಫೀಲ್ ಆಗುತ್ತೆ. ನಂಗೆ ನಿಜವಾಗ್ಲೂ ಎಷ್ಟು ನಿದ್ದೆ ಬರ್ತಾಯಿತ್ತು ಅಂತಂದರೆ ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ನಿದ್ದೆ ಬರ್ತಾಯಿತ್ತು ಬಾಡಿ ಪೇಯ್ನಿಗೆ. ಪಾತ್ರೆಗಳೆಲ್ಲ ಜೋಡಿಸಿದ್ದಾದಮೇಲೆ ಕಾಫಿಗೂ ಕೂಡ ಇಟ್ಟಿದ್ದೀನಿ. ಇನ್ನು ಬೆಳಗ್ಗೆ ನಾನು ಮೆಣಸು ತಗೊಂಡು ಬಂದಿದ್ದೆ, ಬಾಕ್ಸಿಗೆ ಹಾಕಿ ಎತ್ತಿಡೋಣ ಅಂತ ಹೇಳಿ ಹಾಗೆ ಇಟ್ಬಿಟ್ಟಿದ್ದೆ. ಜೊತೆಗೆ ಯಕ್ಷಿತ್ ಕೂಡ ಅದನ್ನ ಎತ್ಕೊಂಡು ಅದೆಲ್ಲೆಲ್ಲೋ ಓಡಾಡ್ತಾ ಇದ್ದ, ಆ ಕೈಗೆ ಸಿಕ್ಕಿರಲೇ ಇಲ್ಲ ನನಗೆ. ಆಮೇಲೆ ಇವಾಗ ನೋಡಿಬಿಟ್ಟು ಅದನ್ನು ಕೂಡ ಬಾಕ್ಸಿಗೆ ಹಾಕಿ ಇಟ್ಬಿಡೋಣ ಅಂತ ಹೇಳಿ ಹಾಕಿ ಇಡ್ತಾ ಇದ್ದೀನಿ. ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು ಹಾಗೆ ಯಕ್ಷಿತಿಗೂ ಕೂಡ ಹಾಲು ಕಾಯಿಸಿ ಕೊಟ್ಟೆ. ಅದಾಗಿದ್ಮೇಲೆ ನಾನು ಬೇಗ ಬೇಗ ತಿಂಡಿಗೆಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ನಾನು ನೈಟ್ ಊಟಕ್ಕೆ ಅಂತ ಇವತ್ತು ನಾನು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ತರಕಾರಿ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಖಾಲಿ ಮಾಡೋಣ ಅಂತ ಹೇಳಿ, ಮತ್ತು ಇನ್ನು ಬಂದಮೇಲೆಲ್ಲ ಹಾಳಾಗ್ಬಿಡುತ್ತೆ ಅದು, ಮತ್ತು ಎಲ್ಲ ಒಂಥರ ಆಗಿರುತ್ತೆ, ಯೂಸ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಸಬ್ಬಕ್ಕಿ ಕೂಡ ಇತ್ತು. ಸಬ್ಬಕ್ಕಿ ಸೊಪ್ಪಿನ ಉಪ್ಪಿಟ್ಟು ಮಾಡಿದ್ರಂತೂ ಸಕ್ಕತ್ತಾಗಿರುತ್ತೆ, ತುಂಬಾ ಚೆನ್ನಾಗಾಗುತ್ತೆ ಸಬ್ಬಕ್ಕಿ ಸೊಪ್ಪಿನ ಉಪ್ಪಿಟ್ಟು. ಹಾಗಾಗಿ ಅದನ್ನೇ ಮಾಡೋಣ ಅಂತ ಹೇಳಿ ಯಕ್ಷಿತ್ಗೂ ಕೂಡ ಅದೇ ಆಗುತ್ತೆ ಅಂತ ಹೇಳಿ ನಾನು ಉಪ್ಪಿಟ್ಟನ್ನ ರೆಡಿ ಮಾಡ್ತಾಯಿದ್ದೀನಿ. ನಾನು ಬೇಗ ಬೇಗ ಅಡುಗೆ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಲಗೇಜ್ ಪ್ಯಾಕ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಎಲ್ಲ ಮಾಡ್ತಾಯಿದ್ರೆ ನಿಜವಾಗ್ಲೂ ಕೆಲವೊಂದು ಟೈಮ್ ಹೆಂಗಾಗುತ್ತೆ ಅಂತ ಹೇಳಿದರೆ ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು. ನನಗೆ ಅಡುಗೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಬಾಡಿ ಪೇಯ್ನ್ ಆಗ್ತಾಯಿತ್ತಾ. ಆಮೇಲೆ ಜೊತೆಗೆ ಇಂಥ ಟೈಮಲ್ಲಿ ನಂಗೆ ಹೆಂಗೆ ಅಂತಂದರೆ ಮೂಡ್ ಸ್ವಿಂಗ್ ಆಗೋದು ಜಾಸ್ತಿ, ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ಹಾಗಾಗಿ ನಾನು ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಮತ್ತೆ ನಾನು ಬಟ್ಟೆ ಪ್ಯಾಕ್ ಮಾಡೋದಕ್ಕೇನು ಹೋಗಲಿಲ್ಲ. ನಾನು ಬೆಳಗ್ಗೆಗೆ ಬೇಕಂದರೆ ಪ್ಯಾಕ್ ಮಾಡ್ಕೊಳ್ಳೋದಕ್ಕಾಗತ್ತೆ ಅಂತ ಹೇಳಿ ಊಟ ಮಾಡಿ ಮಲ್ಕೊಬಿಟ್ಟೆ ನಾನು. ಇನ್ನು ಇಲ್ಲಿ ಯಕ್ಷಿತಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದ, ಅದನ್ನು ಕೊಡು ಇದನ್ನು ಕೊಡು ಅಂತ ಹೇಳಿ. ನಾನಿಲ್ಲಿ ಉಪ್ಪಿಟ್ಟು ಮಾಡೋದಕ್ಕೆ ಅಂತ ಹೇಳಿ ತರಕಾರಿ ಎಲ್ಲನೂ ಕಟ್ ಮಾಡಿ ರೆಡಿ ಮಾಡ್ಕೊತಾಯಿದ್ರೆ ಅದನ್ನು ಇಟ್ಕೊಂಡು ಎಳೆಯೋದು, ತರಕಾರಿ ಎಲ್ಲ ಎತ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಹಾಗೆ ನಾವು ನಮ್ಮ ಬೈಕಲ್ಲಿ ಹೋಗೋದಕ್ಕಾಗಲ್ಲ, ಯಕ್ಷಿತ್ನ ಕರ್ಕೊಂಡು ಲಾಸ್ಟ್ ಟೈಮ್ ಹೋಗಿ ಸಿಕ್ಕಾಪಟ್ಟೆ ಪರದಾಡಿದ್ವಿ. ಲಗೇಜೆಲ್ಲ ಹಿಂದೆ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಹಂಗಾಗಿ ಆನಂದಿಗೆ ಕಾಲ್ ಮಾಡಿ ಹೇಳ್ತಾಯಿದ್ದೆ, ನಮ್ಮ ಬೈಕ್ನೇ ಸಾರಿ ಮಂಜು ಬೈಕ್ನ ತೊಗೊಂಡು ಬನ್ನಿ ಅಂತ ಹೇಳಿ. ಹಾಗಾಗಿ ಅವರು ಬೆಳಗ್ಗೆಲಿ ತೊಗೊಂಡೋಗಿ ಕೊಡ್ತೀನಿ, ಈ ಗಾಡಿನ ಚಾರ್ಜ್ ಹಾಕಬೇಕಲ್ವ ಎಲೆಕ್ಟ್ರಿಕ್ ಸ್ಕೂಟರ್ನ, ಇದನ್ನು ಕೊಟ್ಬಿಟ್ಟು ಅವನ ಗಾಡಿ ತೊಗೊಂಡು ಬರ್ತೀನಿ ಅಂತ ಹೇಳ್ತಾಯಿದ್ರು. ನನಗೂ ಅಷ್ಟೇ ಈ ಸಬ್ಬಕ್ಕಿ ಸೊಪ್ಪಿನ ಉಪ್ಪಿಟ್ಟು ತುಂಬಾ ಇಷ್ಟ ಆಗುತ್ತೆ, ಈವನ್ ಆನಂದ್ಗೂ ಅಷ್ಟೇ ಇಷ್ಟ ಆಗುತ್ತೆ. ಯಕ್ಷಿತ್ಗೂ ಕೂಡ ಅದನ್ನೇ ತಿನ್ಸೋಣ ಅಂತ ಹೇಳಿ, ಜೊತೆಗೆ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನೇ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ನಾನಿಲ್ಲಿ ಉಪ್ಪಿಟ್ಟಿಗೆ ಒಗ್ಗರಣೆನ ಹಾಕ್ಕೊಂತಿ ಹಾಕ್ಕೊತಾ ಇದ್ದೀನಿ. ಒಂದು ಪ್ಯಾನಿಗೆ
ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಕಡಲೆಬೇಳೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಯೂಶ್ವಲಿ ನಾನು ಉಪ್ಪಿಟ್ಟಿಗೆ ಹಾಕಿ ಹಾಕ್ತೀನಿ, ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಕಡಲೆಬೇಳೆನ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನಿಲ್ಲಿ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊಂಡು ಇದಕ್ಕೆ ಒಂದು ಎರಡು ಹಸಿಮೆಣ್ಸಿಕಾಯಿ, ಒಂದೆರಡು ಈ ಸಣ್ಣ ಸಣ್ಣದು ಈರುಳ್ಳಿನ ಕಟ್ ಮಾಡಿಕೊಂಡು ಈ ಥರ ಉದ್ದುದ್ದ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಒಂದು ಟೊಮ್ಯಾಟೊನ ಕಟ್ ಮಾಡಿ ಹಾಕ್ಕೋಬೇಕು. ಉಪ್ಪಿಟ್ಟಿಗೆ ಯಾವಾಗಲೂ ಟೊಮೆಟೊ ಹಾಕ್ಕೊಂಡು ಅಂತೂ ಟೇಸ್ಟ್ ಸಖತ್ತಾಗಿರುತ್ತೆ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಟೊಮೆಟೊ ಎಲ್ಲ ಸಾಫ್ಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಏನು ಆವಾಗಲೇ ಬೀನ್ಸು ಮತ್ತು ಕ್ಯಾರೆಟ್ನ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕ್ಕೊಂಡು ಅದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೇನೆ ನಾನಿಲ್ಲಿ ಸಬ್ಬಕ್ಕಿ ಸೊಪ್ಪನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ನಾವು ನೀರು ಹಾಕಿದ ಮೇಲೂ ಕೂಡ ಅದನ್ನು ಬೇಯಿಸ್ತೀವಲ್ಲ, ಸೊ ಹಾಗಾಗಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಎರಡು ನಿಮಿಷ ಬೇಯಿಸ್ಕೊಂಡಿದ್ದಾದಮೇಲೆ ಉಪ್ಪಿಟ್ಟಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಬೇಕು. ಹಾಕಿದ್ದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಬಿಟ್ಟು ಅದು ಕುದಿ ಬರೋವರೆಗೂ ಬಿಡಬೇಕು. ಅದು ಕುದಿ ಬರುವ ಅಷ್ಟರಲ್ಲಿ ನಾನು ರವೆ ಹುರ್ಕೊಬಿಡೋಣ ಅಂತ ಹೇಳಿ ನಾನಿಲ್ಲಿ ರವೆನ ಹುರ್ಕೊತಾ ಇದ್ದೀನಿ. ಯೂಶ್ವಲಿ ಎಲ್ಲರೂ ಕೂಡ ರವೆ ಹುರಿಬೇಕಾದ್ರೆ ಎಣ್ಣೆನ ಹಾಕಿ ಆಗುತ್ತಲ್ವ, ಹಾಕೇ ಹಾಕ್ತಾರೆ, ಚೆನ್ನಾಗಾಗುತ್ತೆ ಉರಿಗೆ ಹುರಿಯೋದಕ್ಕೆ ರವೆ ಅಂತ ಹೇಳಿ. ನಾನಿಲ್ಲಿ ಬನ್ಸಿ ರವೆನ ತೊಗೊಂಡಿರೋ ಅಂಥದ್ದು. ನಾನು ಯಾವಾಗಲೂ ಜಾಸ್ತಿ ಬನ್ಸಿ ರವೆನ ಯೂಸ್ ಮಾಡೋದು, ಬೇರೆ ರವೆ ಎಲ್ಲ ನನಗೇನೋ ಗೊತ್ತಿಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ಬನ್ಸಿ ರವೆನಲ್ಲೂ ಅಷ್ಟೇ ನಾನು ಉಡಿ ಉಡಿಯಾಕೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ರವೆ ಎಲ್ಲ ಹುರ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಕುದೀತಾ ಇದೆ. ಆವಾಗಲೇ ಇಟ್ಟಿದ್ನಲ್ಲ, ಮತ್ತು ನಾವು ರವೆನ ಹಾಕೋದಕ್ಕಿಂತ ಮುಂಚೆ ಒಂದು ಸರಿ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ನೋಡಿಕೊಂಡು ಆಮೇಲೆ ರವೆನ ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಕುದಿ ಬಂದಮೇಲೆ ಹಾಗೆ ಬಿಟ್ಟರೆ ತರಕಾರಿ ಎಲ್ಲ ನೀಟಾಗಿ ಬೆಂದಿರುತ್ತೆ. ಬೆಂದ ಮೇಲೆ ನಾವು ಈ ಥರ ರವೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಸಬ್ಬಕ್ಕಿ ಸೊಪ್ಪಿನ ಉಪ್ಪಿಟ್ಟು ರೆಡಿ ಆಗುತ್ತೆ. ಇದಕ್ಕೆ ಕಾಯಿ ತುರಿನೂ ಕೂಡ ಹಾಕೋಬೋದು, ಇರಲಿಲ್ಲ ಹಂಗಾಗಿ ನಾನು ಹಾಕಿಲ್ಲ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ, ಆನಂದ್ಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ಅದನ್ನೇ ಮಾಡಿದೆ. ಇದಿಷ್ಟು ಇವತ್ತಿನ ವ್ಲಾಗ್. ನಾನು ಆವಾಗಲೇ ಹೇಳಿದಾಗೆ ಮತ್ತೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಇನ್ನು ಬೆಳಗ್ಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ ನನಗೆ ತುಂಬ ಟಯರ್ಡ್ ಆಗಿದ್ದರಿಂದ ಮಲ್ಕೊಬಿಟ್ಟೆ. ಆ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಬರೋ ವ್ಲಾಗ್ಗಳೆಲ್ಲ ನಮಗೆ ತುಂಬಾ ಇಷ್ಟ ಆಗುತ್ತೆ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಮತ್ತು ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.